ಮಾತೆರೆಗ್ಲ ನಮಸ್ಕಾರ, Preevi Vlogs ಸ್ವಾಗತ. ಸೊ ಆಫ್ಟರ್ ಲಾಂಗ್ ಡೇಸ್ ಬೊಕ್ಕ ಯಾನ್ ಆರು ಪ್ರೀತು ಮೂಜಿ ಜನ ಕುಡ್ಲಡುಪ್ಪುನ ಜಿಯೋ ಮಾರ್ಟ್ ಉಂಡತೆ ಅಡೆಗ್ ಪೋಯ. ದಾಯೆ ಪಂಡ ಆಫ್ಟರ್ ಲಾಂಗ್ ಡೇಸ್ ದಾಯೆ ಪಂಡ ನಮ ಆನ್ಲೈನ್ ಶಾಪಿಂಗ್ ಮಲ್ತೊಂತ, ಬಟ್ ಶಾಪ್ಗ್ ಪೋದು ಶಾಪಿಂಗ್ ಮನ್ಪುನಿ ಪಂಡ ಯಾನ್ ದುಂಬು ಪ್ರೀತು ಉಪ್ಪುನಾಗ ಒಟ್ಟಿಗೆ ಪೋಂದಿತ್ತ. ಬಟ್ ಇತ್ತೆ ಒಂಜಿ ವರ್ಷ ಆಂಡ್ ನಮ ಒಟ್ಟಿಗೆ ಜಿಯೋ ಮಾರ್ಟ್ಗ್ ಪೋವಂದೆ. ಅಂಚ ಒಂಚೂರು ಐಟಮ್ಸ್ ಮಾತ ಬೋಡಿತ್ತಂಡ್ ಅಂಚಾದ್ ಪೋಯ. ಆರ್ವಿಗ್ ಮಾಲ್ಸ್ಗ್ ಪೋಂಡ ಉಂದು ಟ್ರೋಲಿ ಬ್ಯಾಗ್ ಉಂಡತೆ, ಟ್ರೋಲ್ ಉಂಡತೆ ಟ್ರೋಲಿ ಐಟ್ ಕುಲ್ಲೊಂದು ಅಲೆನ್ ಲೆತೊಂದು ಪೋವೊಡು. ಸೊ ಅಪಗ ಅಲೆಗ್ ಖುಷಿ ಆಪುಂಡು ಐಟಮ್ಸ್ ಮಾತ ತೂವೊಂದು ತೂವೊಂದು ಬರ್ರೆ. ಸೊ ಅಂಚಾದ್ ಅಲೆನ್ ಐಟ್ ಕುಲ್ಲಾದ್ ಎಂಕುಲು ಲೆತೊಂದು ಪೋವೊಂದುಲ್ಲ. ಐಟಮ್ಸ್ ಮಾತ ದೆತೊನೊಂದಾಂಡ್, ನಮ ಆಲ್ಮೋಸ್ಟ್ ದೆತೊಂದಾಂಡ್. ಅಲೆಗ್ ಇತ್ತೆ ಐಸ್ ಕ್ರೀಮ್ ಬೋಡುಂದು ಹಠ ಕಟ್ಟೊಂತಲ್, ಅಂಚ ಐಸ್ ಕ್ರೀಮ್ಲ ದೆತ್ತ್ ಕೊರಿಯ. ಸೊ ಐಸ್ ಕ್ರೀಮ್ ಮಾತ ದೆತ್ತೊಂದು ಗಂಟೆ ಆಲ್ಮೋಸ್ಟ್ 7 ಗಂಟೆ ಆದಿತ್ತುಂಡು ಬಯ್ಯ. ಬೊಕ್ಕ ಬೇಗ ಬೇಗ ಉಂದು ಬಿಲ್ ಮಾತ ಮಂತುದು ನಮ ಇಲ್ಲಗ್ ಪಿದಡೊಂದುಲ್ಲ. ನಮ್ಮ ಶಾಪಿಂಗ್ ಮಾತ ಆಂಡ್, ಐಟಮ್ಸ್ ಮಾತ ದೆತೊಂದಾಂಡ್, ನಮಕ್ ಬೋಡಾಯಿನ ಐಟಮ್ಸ್ ತಿಕ್ಕುಂಡು. ಅಂಚನೆ ಆನ್ ದಿ ವೇ ಪೋನಗ ನಮಕೊಂಜಿ ಕರ್ಮುದ ಒಂಜಿ ಅಂಗಡಿಲ ತಿಕ್ಕಂಡ್. ಸೊ ಅಂಚ ರೋಡ್ ಸೈಡ್ ಕರ್ಮು ಜ್ಯೂಸ್ ಪರ್ದ್ ಇಲ್ಲಗ್ ಪೋದು ಚಿಕನ್ ಬೊಕ್ಕ ಚಿಕನ್ ಚಿಲ್ಲಿ ಮಂತುದು ಐಕ್ ಒಂಚೂರು ಎಗ್ ಮಾತ ಸೇರ್ಸದ್ ಒಂಜಿ ದಾದನ ಒಂಜಿ ಎನ್ನ ಸ್ಟೈಲ್ ಒಂಜಿ ಸ್ಪೆಷಲ್ ರೆಸಿಪಿ ಮಲ್ದಿತ್ತೆ. ಬಾರಿ ಶೋಕಾದಿತ್ತುಂಡು, ತೂಯೆರೆ ತಿನ್ರೆಗ್ಲ ಬಾರಿ ಟೇಸ್ಟ್ ಇತ್ತುಂಡು. ಸೊ ಈ ವ್ಲಾಗ್ ಯಾನ್ ಇಡೆಗೆ ಮುಗಿತೊಂದುಲ್ಲೆ. Tata, take care, bye.